ಯಾವಾಗೂ ಅಡುಗೆ ಮಡಿಗೆ ಮಾಡ್ತಾನೇ ಇರಬೇಕು. ಬೆಳಗ್ಗೆ ಎದ್ದು ನಾಷ್ಟ ಪಲಾವ್ ರೆಡಿ ಮಾಡಿದೆ, ಟಿಫನ್ ರೆಡಿ ಮಾಡಿದೆ. ಮಕ್ಕಳಿಗೆ ಪೂರಿ ಸಾಗು, ಯಜಮಾನ್ರಿಗೆ ಮೆಂತ್ಯ ಪಲಾವ್.
ಇದಾನೆ ತರ್ಸ್ಕೋತಾರೆ.
ಪೂರಿಗೆಲ್ಲ ಕಲಸಿಕ್ತಾ ಇದ್ದೀನಿ. ಫಸ್ಟು ಮೆಂತ್ಯ ಪಲಾವ್ ಮಾಡಿಬಿಟ್ಟೆ, ಆಮೇಲೆ ಪೂರಿ ಸಾಗು ನೋಡು ರೆಡಿ ಆಯಿತು.
ಹೆಂಗೆ ಮಾಡೋದು ತೋರಿಸು. ಆಮೇಲೆ ಅಲ್ಲಿ ಎಣ್ಣೆನ ತೋರಿಸು.
ಎಣ್ಣೆ ಕಾಯಕ್ಕಿದ್ದೀನಿ ಪೂರಿಗೆ. ಸಾಗು ರೆಡಿಯಾಗಿದೆ, ಪಲಾವೆಲ್ಲ ಆಗಿದೆ. ಮಧ್ಯಾಹ್ನಕ್ಕೆಲ್ಲ ಇದೇ ಊಟ ಇರುತ್ತೆ ಫ್ರೆಂಡ್ಸ್. ಇನ್ನು ರಾತ್ರಿಗೆ ಏನಾನ ಅಡುಗೆ ಮಾಡ್ಕೋಬೇಕಷ್ಟೆ. ಮಧ್ಯಾಹ್ನಕ್ಕೆ ಅದೇ ತಿಂತಾರೆ ಬಂದು, ಮೆಂತ್ಯ ಪಲಾವು, ಮೊಸರು ಬಜ್ಜಿ. ಆ ಮಕ್ಕಳೆಲ್ಲ ಸ್ಕೂಲ್ಗೆ ರೆಡಿಯಾಗಿ ನಿಂತಿದ್ದಾರೆ, ಇನ್ನೇನು ಆಟೋ ಬರುತ್ತೆ.
ನೋಡಿ,
ಲಂಚ್ ಬ್ಯಾಗ್ ಎಲ್ಲ ಇಲ್ಲಿ ಬಿಸಾಕಿದ್ದಾರೆ. ಸ್ಕೂಲಿಂದ ಬಂದು ಲಂಚ್ ಬ್ಯಾಗು ಇಲ್ಲಿ ಬಿಸಾಕಿ, ಬ್ಯಾಗೆಲ್ಲ ಇಲ್ಲಿ ಬಿಸಾಕ್ಬಿಟ್ಟು ಮಲಗಿದ್ದಾರೆ. ಫುಲ್ಲು ಟಯರ್ಡ್ ಆಗುತ್ತೆ ಫ್ರೆಂಡ್ಸ್, ಮಧ್ಯಾಹ್ನ ಬಿಸಿಲಲ್ಲ. ಅದಕ್ಕೆ ಸ್ಕೂಲಿಂದ ಬಂದು ಎಲ್ಲಿನ ಬ್ಯಾಗ್ ಅಲ್ಲಿ ಬಿಸಾಕ್ಬಿಟ್ಟು ಜ್ಯೂಸ್ ಮಾಡಿದ್ದೆ. ಆಮೇಲೆ ಬೆಳಗ್ಗೆ ಮೆಂತ್ಯ ಭಾತ್ ಮಾಡಿದ್ದೆ. ದೊಡ್ಡವಳು ಫುಲ್ಲು. ಇನ್ನೊಂದೇನು ಗೊತ್ತಾ ಫ್ರೆಂಡ್ಸ್, ಮನೇಲಿ ಮಾಡೋದಕ್ಕಿಂತ ಹೊರಗಡೆ ಮಾಡಿರ್ತಾರಲ್ಲ, ಅದು ತುಂಬ ಟೇಸ್ಟ್ ಕೊಡುತ್ತಲ್ಲ. ನಾವು ಮಾಡೋದು ಅಷ್ಟೊಂದು ಟೇಸ್ಟ್ ಕೊಡಲ್ಲ. ಹಲೋ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ದಿನ ಆಯಿತು ವಿಡಿಯೋ ಮಾಡಿ. ಇವತ್ತು ಗುರುವಾರ, ಇವತ್ತು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಬೆಳಗ್ಗೆ 5 ಗಂಟೆ 5:30 ಆಗಿದೆ. ಬೆಳಗ್ಗೆನೇ ಎದ್ದು ನೋಡಿ, ಇನ್ನೂ ಬೆಳಕು ಆಗಿಲ್ಲ. ಬಟ್ಟೆ ಎಲ್ಲ ಮೊನ್ನೆ ಸಾಯಂಕಾಲ ತೊಳೆದಿದ್ದೆ. ನಮ್ಮ ಯಜಮಾನ್ರು ಕಾರೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಅವ್ರು ಬೇಗ ಹೋಗ್ಬೇಕಂತೆ. ಅದಕ್ಕೆ ಫಸ್ಟ್ ನಾನು ಅವ್ರಿಗೆ ಟಿಫನ್ ರೆಡಿ ಅಡುಗೆ ಮಧ್ಯಾಹ್ನಕ್ಕೆ ರೆಡಿ ಮಾಡಿಕೊಟ್ಬಿಟ್ಟು ಆಮೇಲೆ ಮಕ್ಕಳಿಗೆ ತಿಂಡಿ ಮಾಡ್ತೀನಿ ನಾನು ಇವತ್ತು. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ವೀಡಿಯೋ ನೋಡ್ತೀರಾ ಪ್ಲೀಸ್ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ, ಒಂದು ಲೈಕ್ ಮಾಡಿ. ವಿಡಿಯೋ ನೋಡೋರೆಲ್ಲ ಕಮೆಂಟ್ ಮಾಡಿ, ಯಾರು ನೋಡಿದ್ದಾರೆ ಅಂತ ನನಗೆ ಗೊತ್ತಾಗುತ್ತೆ.
ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಯಾರೆಲ್ಲ ಹೊಸಬರು ನಮ್ಮ ವಿಡಿಯೋ ನೋಡ್ತಿರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋ ನೋಡಿ. ಓಕೆ ಫ್ರೆಂಡ್ಸ್, ನಾನಿವಾಗ ನಮ್ಮ ಯಜಮಾನ್ರು ಬೇಗ ಹೋಗ್ಬೇಕಂತೆ, ಅದಕ್ಕೆ ಬೇಗ ಬೇಗ ಟೊಮೆಟೊ ಬಾತ್ ಮೆಂತ್ಯ ಬಾತ್ ಮಾಡೋಣ ಅಂತ ಎಲ್ಲ ನಾನು ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ದೆ. 5 ಗಂಟೆಗೆ ಎದ್ದೆ, ಆದರೆ ನಾನು ವಿಡಿಯೋ ಇವಾಗ ಸ್ಟಾರ್ಟ್ ಮಾಡಿದೆ 5:30ಗೆ. ನೋಡಿ, ಟೊಮೆಟೊ ಬಾತ್ಗೆ ಮೆಂತ್ಯ ಬಾತು, ಟೊಮೆಟೊ ಬಾತೆ ಅದು ಮೆಂತ್ಯ ಸ್ವಲ್ಪ ಹಾಕ್ತೀನಿ, ಮೆಂತ್ಯ ಸೊಪ್ಪು, ಟೊಮಟೊ, ಈರುಳ್ಳಿ, 3 ಟೊಮಟೊ, 2 ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಮಿಕ್ಸಿಗೆ ಹಾಕ್ಕೋಬೇಕು. ಇದು ಪೇಸ್ಟ್ ಮಾಡ್ಕೊತೀನಿ ಅಷ್ಟೇ. ಆಮೇಲೆ ನೋಡಿ, ಅಕ್ಕಿ ತೊಳೆದಿಕೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ. ಹಾಂ ಬನ್ನಿ ಫ್ರೆಂಡ್ಸ್, ಹಸಿಮೆಣ್ಸಿನ್ಕಾಯಿ ಮರ್ತುಬಿಟ್ಟಿದ್ದೆ, ಇವಾಗ ತಗೊಂಡಿದ್ದೀನಿ. ಒಗ್ಗರಣೆ ಮಾಡ್ಕೊಂಡು ಒಂಚೂರು ಎಣ್ಣೆ ಜಾಸ್ತಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಟೊಮಾಟೊ ಬಾತ್ಗೆಲ್ಲ, ಪಲಾವ್ಗೆಲ್ಲ. ಟೊಮಾಟೊ ಬಾತ್ಗೆ ಒಂಚೂರು ಎಣ್ಣೆ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ನಾನು ಇದೆಲ್ಲ ಮಸಾಲೆ ಎಲ್ಲ ಹಾಕ್ತಾಯಿದ್ದೀನಿ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿಗೆ ಒಂಚೂರು ಉಪ್ಪು ಹಾಕ್ಕೊಳ್ಳಿ ಫ್ರೆಂಡ್ಸ್, ಬೇಗ ಫ್ರೈ ಆಗುತ್ತೆ, ಅಂದರೆ ಬೇಗ ರೋಸ್ಟ್ ಆಗುತ್ತೆ ಈರುಳ್ಳಿ. ಇದೆಲ್ಲ ರೋಸ್ಟ್ ಆಗಲಿ. ಇದು ರೋಸ್ಟ್ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ನೋಡಿ ನಾನು ಪೇಸ್ಟ್ ಮಾಡ್ಕೊಂಡಿದ್ದೀನಿ ತರ್ತರಿಯಾಗಿ. ಸ್ವಲ್ಪನೇ ಮಾಡ್ತಾ ಇರೋದು ಫ್ರೆಂಡ್ಸ್, ಒಂದು ಗ್ಲಾಸಷ್ಟು ಅಷ್ಟೇ. ಮಕ್ಕಳಿಗೆ ಪೂರಿ ಸಾಗು ಮಾಡೋಣ ಅಂದ್ಕೊಂಡಿದ್ದೀನಿ. ಈರುಳ್ಳಿ ಎಲ್ಲ ಫ್ರೈ ಆಗಿದೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಇದು ಸ್ವಲ್ಪ ಹಸಿ ವಾಸನೆ ಹೋದರೆ ಸಾಕು. ಒಂಚೂರು ಇದು ಹಸಿ ವಾಸನೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹೋಗೋಷ್ಟೊತ್ತಿಗೆ ಮೆಂತ್ಯ ಸೊಪ್ಪು ಹಾಕೋಣ ಫ್ರೆಂಡ್ಸ್, ಯಾಕಂದರೆ ಇದು ಸ್ವಲ್ಪ ಹಸಿ ವಾಸನೆ ಹೋಗಬೇಕು. ಟೊಮೆಟೊ ಹಾಕೋಕೆ ಮುಂಚೆನೇ ಮೆಂತ್ಯ ಸೊಪ್ಪು ಹಾಕಬೇಕು, ಯಾಕಂದರೆ ಇದು ಹಸಿ ವಾಸನೆ ಹೋಗಬೇಕು, ಸೊಪ್ಪು ಸಾಫ್ಟ್ ಆದರೆ ಚೆನ್ನಾಗಿರುತ್ತೆ. ಇಲ್ಲಿ ಹಸಿ ವಾಸನೆ ಹೋಗಿದೆ, ಟೊಮೆಟೊ ಹಾಕ್ಕೊತಾ ಇದ್ದೀನಿ.
ಟೊಮಾಟೋಗೂ ಒಂಚೂರು ಉಪ್ಪು ಹಾಕ್ಕೊಳ್ಳಿ ಫ್ರೆಂಡ್ಸ್, ಬೇಗ ಸಾಫ್ಟ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇದೆಲ್ಲ ಸಾಫ್ಟ್ ಆಗಿದೆ. ಇದೇನೋ ಕತ್ಲು ಕತ್ಲು ಕಾಣಿಸ್ತಾನೆ ಇಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ. ನೋಡಿ, ಅಕ್ಕಿ ಹಾಕ್ಕೊಂಡು ಸ್ವಲ್ಪ ತಿರುಕೊಂಡು ನೋಡಿ ಫ್ರೆಂಡ್ಸ್, ಬಿಸಿನೀರು ಕಾಯಿಸ್ಕೊಂಡಿದ್ದೆ, ಯಾಕಂದರೆ ಅವ್ರಿಗೆ ನಮ್ಮ ಯಜಮಾನ್ರಿಗೆ ಟೈಮ್ ಆಯ್ತಂತೆ. ಉಪ್ಪು ಸ್ವಲ್ಪ ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಈರುಳ್ಳಿಗೆ ಟಮಾಟಗೆ ಎಲ್ಲ ಫ್ರೈ ಆದಾಗ ಹಾಕ್ಕೊಂಡಿದ್ದೀರಿ. ಒಂಚೂರು ಉಪ್ಪು ಹಾಕ್ಕೊಂಡು ನಿಂಬೆಹಣ್ಣು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಇನ್ನೂ ಆಮೇಲೆ ಹಾಕಿ, ಇದು ಮುಕ್ಕಾಲು ಭಾಗ ಬೆಂದಮೇಲೆ. ಓಕೆ ಫ್ರೆಂಡ್ಸ್, ಟಮಾಟ ಬಾತು ಬೇಯ್ತಾ ಇರುತ್ತೆ. ನಾನು ಮಕ್ಕಳಿಗೆ ಪೂರಿಗೆ ರೆಡಿ ಮಾಡ್ಕೊತೀನಿ. ನೋಡಿ, ಆಲೂಗಡ್ಡೆ ಬೇಯಕ್ಕೆ ಇಕ್ಕಿದ್ದೆ, ತರಕಾರಿ ಈರುಳ್ಳಿ ಟಮಾಟ ಎಲ್ಲ ಕಟ್ ಮಾಡಿದಾಗ. ಇವಾಗ ಪೂರಿಗೆ ಹಿಟ್ಟು ಇಸ್ಕಿಕ್ಕೊಂಬಿಡ್ತೀನಿ. ಇದು ಟಮಾಟ ಬಾತು ಬೇಯ್ತಾ ಇರುತ್ತೆ. ಟಮಾಟ ಬಾತು ಮುಕ್ಕಾಲು ಭಾಗ ಬೆಂದಿದೆ ಫ್ರೆಂಡ್ಸ್. ನಾನು ನಿಂಬೆಹಣ್ಣು ಒಂಚೂರು ಹಾಕ್ಕೊಂಬಿಡ್ತೀನಿ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹಿಂಗೆ ಮುಕ್ಕಾಲು ಭಾಗ ಬೆಂದಮೇಲೆ ಹಾಕ್ಕೊಂಡ್ರೆ. ಇದು ಮುಚ್ಚಿಕೊಂಬಿಟ್ಟು ನಾನು ಇವಾಗ ಪೂರಿಗೆ ರೆಡಿ ಮಾಡ್ತೀನಿ ಫ್ರೆಂಡ್ಸ್ ಮಕ್ಕಳಿಗೆ. ನೋಡಿ ಫ್ರೆಂಡ್ಸ್, ಟೊಮೆಟೊ ಬಾತು ರೆಡಿ ಆಯಿತು. ಸಿಂಪಲ್ಲಾಗಿ ಈಸಿಯಾಗಿ ಮಾಡ್ಕೋಬೋದು, ಏನೂ ಆಗಿಲ್ಲ. ಓಕೆ ಫ್ರೆಂಡ್ಸ್, ನಾನಿವಾಗ ಮಕ್ಕಳಿಗೆ ಪೂರಿಗೆ ರೆಡಿ ಮಾಡಿಬಿಡ್ಬೇಕು. ಪೂರಿ ಆದರೆ ಅವರೂ ಟಿಫನ್ಗೆ ಎತ್ಕೊಂಡು ಹೋಗ್ತಾರೆ, ಇಲ್ಲ ಅಂದರೆ ಇದರನ್ನೇ ಟೊಮೆಟೊ ಬಾತೆ ಎರಡು ಬಾಕ್ಸು ಎತ್ಕೊಂಡು ಹೋಗ್ತಾರೆ ನಮ್ಮ ಯಜಮಾನ್ರು. ಪೂರಿ ಆದಷ್ಟು ಬೇಗ ಮಾಡ್ತೀನಿ, ಏನೂ ಇಲ್ಲ, ಆಲೂಗಡ್ಡೆ ಪಲ್ಯ ಒಗ್ಗರಣೆ ಮಾಡ್ಕೊಳೋದು. ಒಗ್ಗರಣೆ ಅಂದರೆ ಮೆಂತ್ಯ ಹಾಕಿ ಗೊಜ್ಜು ಥರ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ತೋರಿಸ್ತೀನಿ, ಶೇರ್ ಮಾಡ್ಕೊತೀನಿ ನಿಮ್ಮ ಮುಂದೆ. ಇವಾಗೆಲ್ಲ ಕಟ್ ಮಾಡ್ಕೊತೀನಿ. ಟೊಮೆಟೊ ಭಾತ್ ಆಯಿತು.
ಇವಾಗ ಪೂರಿ ಸಾಗು ಮಾಡ್ಕೊಳೋಣ ಬನ್ನಿ ಫ್ರೆಂಡ್ಸ್. ನೋಡಿ, ಆಲೂಗಡ್ಡೆ ಎಲ್ಲ ಬೇಯಿಸಿ ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಆಲೂಗಡ್ಡೆ ಗೊಜ್ಜಿಗೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟಮಾಟ, ಇದು ಮೆಂತ್ಯ ಸೊಪ್ಪು ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಇದು ಡಿಫ್ರೆಂಟಾಗಿ ಮಾಡ್ತೀನಿ ನೋಡಿ. ಕಡಲೆ ಹಸಿಟ್ಟು ಒಂಚೂರು, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಬೆಣ್ಣೆ ತುಪ್ಪ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಒಟ್ಟಿಗೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಕಾದಿದೆ. ಈರುಳ್ಳಿ ಫ್ರೈ ಆಗಿದೆ. ಮೆಂತ್ಯ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಮೆಂತ್ಯ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿಬಿಟ್ಟು ಹಂಗೆ ಟಮಾಟ ಹಾಕ್ಕೊಳ್ಳಿ ಫ್ರೆಂಡ್ಸ್. ಟಮಾಟಗೆ ಒಂಚೂರು ಉಪ್ಪು ಅರಿಶಿನ ಹಾಕ್ಕೊಳ್ಳೋಣ. ನೋಡಿ, ಉಪ್ಪು, ಅರಿಶಿನ ಪುಡಿ ಒಂಚೂರು, ಹಂಗೆ ಧನಿಯಾ ಪುಡಿ ಒಂಚೂರು ಹಾಕೊಂಡ್ಬಿಡ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂಚೂರು ಖಾರದ ಪುಡಿ, ಯಾಕಂದರೆ ಮೆಣಸಿನ್ಕಾಯಿ ಎರಡೇ ಎರಡು ಹಾಕಿದ್ದೀನಿ. ಇದೆಲ್ಲ ಸಾಫ್ಟ್ ಆಗಿದೆ ಫ್ರೆಂಡ್ಸ್. ನೋಡಿ, ಇದಕ್ಕೆ ಒಂಚೂರು ಅರಿಶಿನ ಉಪ್ಪು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಹಾಕ್ಕೊಂಡು ನೋಡಿ ಫ್ರೆಂಡ್ಸ್, ಒಂದು ಅರ್ಧ ಲೋಟದಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ಇದಕ್ಕೆ ಕಡಲೆ ಹಿಟ್ಟು 1.5 ಸ್ಪೂನ್ ಅಷ್ಟು ತಗೊಂಡಿದ್ದೀನಿ. ಇದಕ್ಕೆ ಒಂಚೂರು ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಹಾಕ್ಕೊಳೋಣ. ನೋಡಿ, ಇದು ಹಾಕ್ಕೊತಾ ಇದ್ದೀನಿ. ಇದು ಸ್ವಲ್ಪ ಹಸಿ ವಾಸನೆ ಹೋಗೋ ಗಂಟ ಕುದ್ರೆ ಸಾಕು ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ ಪೂರಿಗೆ. ಪೂರಿಗೆ ಎಣ್ಣೆ ಇಕ್ಕಿದ್ದೀನಿ, ಪೂರಿ ಮಾಡಬೇಕು ಇವಾಗ.
ಇದೊಂದು ಸ್ವಲ್ಪ ಕುದಿ ಬಂದರೆ ಸಾಕು, ಆಫ್ ಮಾಡ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಇದಾಗೈತೆ. ತುಂಬ ಚೆನ್ನಾಗಿರುತ್ತೆ ಪೂರಿ ಜೊತೆಗೆ. ನೋಡಿ ಫ್ರೆಂಡ್ಸ್, ಪೂರಿ ಜೊತೆಗೆ ಇದು ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳ್ತೀನಿ ಒಂಚೂರು. ಇದು ಮೆಂತ್ಯ ಸೊಪ್ಪು ಸ್ಪೆಷಲ್ಲಾಗಿ ಕಡಲೆ ಹಸಿಟ್ಟು ಹಾಕಿ ಮಾಡಿದ್ದಕ್ಕೆ ತುಂಬ ಚೆನ್ನಾಗಿರುತ್ತೆ. ತುಂಬ ಸೂಪರಾಗಿದೆ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಹೊಸ ಟೇಸ್ಟು, ನೀವು ಟ್ರೈ ಮಾಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ ಮಾಡಿರೋ ವಿಧಾನ. ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್
2,000 years later.
ಮಧ್ಯಾಹ್ನ 3:30 ಆಗಿದೆ ಫ್ರೆಂಡ್ಸ್. ನೋಡಿ, ಲಂಚ್ ಬ್ಯಾಗ್ ಎಲ್ಲ ಇಲ್ಲಿ ಬಿಸಾಕಿದ್ದಾರೆ. ಸ್ಕೂಲಿಂದ ಬಂದು ಲಂಚ್ ಬ್ಯಾಗು ಇಲ್ಲಿ ಬಿಸಾಕಿ ನೋಡಿ, ಬ್ಯಾಗ್ ಎಲ್ಲ ಇಲ್ಲಿ ಬಿಸಾಕ್ಬಿಟ್ಟು ಮಲಗಿದ್ದಾರೆ. ಫುಲ್ಲು ಟಯರ್ಡ್ ಆಗುತ್ತೆ ಫ್ರೆಂಡ್ಸ್, ಮಧ್ಯಾಹ್ನ ಬಿಸಿಲಲ್ಲ. ಅದಕ್ಕೆ ಸ್ಕೂಲಿಂದ ಬಂದು ಎಲ್ಲಿನ ಬ್ಯಾಗ್ ಅಲ್ಲಿ ಬಿಸಾಕ್ಬಿಟ್ಟು ಜ್ಯೂಸ್ ಮಾಡಿದ್ದೆ. ಆಮೇಲೆ ಬೆಳಗ್ಗೆ ಮೆಂತ್ಯ ಬಾತ್ ಮಾಡಿದ್ದೆ. ದೊಡ್ಡವಳು ಫುಲ್ಲು ಕುಡ್ಕೊಂಡಿದ್ದಾಳೆ, ಚಿಕ್ಕವಳು ಮಾತ್ರ ಮಧ್ಯಾಹ್ನ ಟೈಮು ತುಂಬ ಬಿಸಿಲಲ್ಲ ಫ್ರೆಂಡ್ಸ್, ಅದಕ್ಕೆ ಸ್ವಲ್ಪ ಸ್ವಲ್ಪ ಜ್ಯೂಸ್ ಮಾಡಿಕ್ಕಿರ್ತೀನಿ, ನಾನು ಕುಡ್ದಿರ್ತೀನಿ. ಅವ್ರಿಗೆ ಈ ಥರ ಬಾಟ್ಲಲ್ಲಿ ಹಾಕಿ ಮಧ್ಯಾಹ್ನ 1 ಗಂಟೆಗೆ ಮಾಡ್ತೀನಿ. ಅದಕ್ಕೆ ಈ ಥರ ಬಾಟ್ಲಲ್ಲಿ ಹಾಕಿ ಅವರಿಬ್ರಿಗೂ. ಅವಳದು ಫುಲ್ಲು ಕುಡ್ಕೊಂಡಿದ್ದಾಳೆ ದೊಡ್ಡವಳು, ಚಿಕ್ಕವಳು ಮಾತ್ರ ಸ್ವಲ್ಪ ಕುಡ್ದವಳೆ. ಅವಾಗವಾಗ ಸ್ವಲ್ಪ ಸ್ವಲ್ಪ ಕುಡಿತಾ ಇರ್ತಾಳೆ. ಸಾಯಂಕಾಲ ಇವಾಗ 3:30 ಆಗಿದೆ, 4 ಗಂಟೆ ಆಯಿತು. ಓಕೆ ಫ್ರೆಂಡ್ಸ್, ಆ ಬ್ಯಾಗೆಲ್ಲ ಲಂಚ್ ಬ್ಯಾಗಲ್ಲಿ ಎಲ್ಲ ಬಾಕ್ಸ್ ಚೆಕ್ ಮಾಡ್ತೀನಿ ಬನ್ನಿ, ಖಾಲಿ ಮಾಡಿದಾರೇನೋ. ದೊಡ್ಡವಳು ಮೆಂತ್ಯ ಬಾತು ಮೊಸರು ಬಜ್ಜಿ ಎತ್ಕೊಂಡೋಗಿದ್ಲು. ಅವಳೇನೋ ಫುಲ್ಲು ಖಾಲಿ ಮಾಡ್ಕೊಂಡ್ಬಿಡ್ತಾಳೆ. ಇವಳು ಚಿಕ್ಕವಳು ಪೂರಿನೇ ಎತ್ಕೊಂಡೋಗಿದ್ದಿದ್ದು, ಪೂರಿ ಫುಲ್ಲು ತಿನ್ಕೊಬಂದಿದ್ದಾಳೆ. ಸ್ನ್ಯಾಕ್ಸ್ ನೋಡಿ, ಸ್ನ್ಯಾಕ್ಸು ಬಿಸ್ಕೆಟ್ ಎತ್ಕೊಂಡೋಗಿದ್ಲು.
ಫುಲ್ಲು ಸ್ನ್ಯಾಕ್ಸ್ ಎಲ್ಲ. ಸ್ನ್ಯಾಕ್ಸು ಮಧ್ಯಾಹ್ನ 11, 11ಇಲ್ಲ, 9:30, 10:30ಗೆ ಬಿಡ್ತಾರೆ ಫ್ರೆಂಡ್ಸ್. ಆಮೇಲೆ ಮಧ್ಯಾಹ್ನ ಊಟಕ್ಕೆ 12:30ಗೆ ಬಿಡ್ತಾರೆ. 12:30ಗೆ ಊಟ ಮಾಡಿ ಆಮೇಲೆ ಒಂದೂವರೆ ಅವರ್, 2 ಗಂಟೆ, 2.25 ಗಂಟೆ ಸ್ಕೂಲು. ಆಮೇಲೆ 2:30, 3, ಇಲ್ಲಿ ಬರೋಷ್ಟೊತ್ತಿಗೆ 3:30 ಆಗುತ್ತೆ. ಆಟೋದಲ್ಲಿ ಬರ್ತಾರಲ್ಲ, ಟ್ರಾಫಿಕ್ ಜಾಮ್ ಇರುತ್ತೆ. ಓಕೆ ಫ್ರೆಂಡ್ಸ್, ಮತ್ತೆ ಸ್ಟಾರ್ಟ್ ಮಾಡ್ತೀನಿ. ಮಕ್ಕಳನ್ನ ಎಬ್ಬಿಸಿ ಸ್ವಲ್ಪ ಟೀ ಮಾಡಿ ಕುಡಿಬೇಕು. ಫ್ರೆಂಡ್ಸ್, ಸಾಯಂಕಾಲ ಇವಾಗ 7 ಗಂಟೆ ಆಗಿದೆ. ಸಾಂಬಾರು ಮಾಡಬೇಕು. ಬೆಂಡೆಕಾಯಿ ಎಲ್ಲ, ಬೆಂಡೆಕಾಯಿ ಸಾಂಬಾರು ಮಾಡಬೇಕು. ಮೂರೊತ್ತು ಅಡುಗೆ ಮಾಡು. ಮಧ್ಯಾಹ್ನ ಏನು ಅಡುಗೆ ಮಾಡಿಲ್ಲ. ಬೆಳಗ್ಗೆ ಮೆಂತ್ಯ ಭಾತ್ ಮಾಡಿದ್ನಲ್ಲ, ಅದೇ ಇತ್ತು. ಮಧ್ಯಾಹ್ನ ಮಕ್ಕಳು ಅದೇ ಬಂದು ತಿಂದರು. ಇವಾಗ ಯಾಕೋ ಬಾಯಿ ಕೆಟ್ಟೋಗಿ ಬಜ್ಜಿ ಬೋಂಡ ತಿನ್ನೋಣ ಅನಿಸ್ತು. ನೋಡಿ, ಹೊರಗಡೆಯಿಂದ ತರಿಸಿದ್ವಿ. Then ಇನ್ನೊಂದೇನು ಗೊತ್ತಾ ಫ್ರೆಂಡ್ಸ್, ಮನೇಲಿ ಮಾಡೋದಕ್ಕಿಂತ ಹೊರಗಡೆ ಮಾಡಿರ್ತಾರಲ್ಲ, ಅದು ತುಂಬ ಟೇಸ್ಟ್ ಕೊಡುತ್ತಲ್ಲ. ನಾವು ಮಾಡೋದು ಅಷ್ಟೊಂದು ಟೇಸ್ಟ್ ಕೊಡಲ್ಲ. ಇವಾಗ ಫ್ರೆಂಡ್ಸ್, ಬೆಂಡೆಕಾಯಿ ಮಸಾಲೆ ಸಾಂಬಾರು ಮಾಡಬೇಕು. ಬೆಳಗ್ಗೆ ಪೂರಿ ಸಾಗು ಆಯಿತು. ಮಧ್ಯಾಹ್ನ ಮೆಂತ್ಯ ಭಾತು ಬೆಳಗ್ಗೆನೇ ಮಾಡಿದ್ನಲ್ಲ, ಅದೇ ಇತ್ತು. ಇನ್ನೇನು ಇವಾಗ ರಾತ್ರಿಗೆ ಸಾಂಬಾರು, ಅನ್ನನೋ ಮುದ್ದೆನೋ ಮಾಡಬೇಕು. ಸಾಂಬಾರು ಮಾಡೋಕ್ಕೆ ಬೆಂಡೆಕಾಯಿ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ನೋಡಿ, ಬೆಂಡೆಕಾಯಿ ಹುರ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಬೆಂಡೆಕಾಯಿ ಸ್ವಲ್ಪ ಒಂಚೂರು ಎಣ್ಣೆ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಇದು ಮಸಾಲ ರುಬ್ಕೊಳಕ್ಕೆ ನೋಡಿ, ಬೆಳ್ಳುಳ್ಳಿ, ಶುಂಠಿ ಸ್ವಲ್ಪ, ಒಂದು ಟಮಟ, ಒಂದು ಈರುಳ್ಳಿ, ಒಂಚೂರು ಕೊಬ್ಬರಿ ತುರಿ, ಆಮೇಲೆ ಒಂದು 3 ಲವಂಗ, ಒಂಚೂರು ಚಕ್ಕೆ ತಗೊಂಡಿದ್ದೀನಿ. ಇದ್ರ ಜೊತೆಗೆ ಇದು ಬೆಂಡೆಕಾಯಿ ಸ್ವಲ್ಪ ಐತೆ ಅಂತ ಆಲೂಗಡ್ಡೆ ಸ್ವಲ್ಪ ಒಂದೆರಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೆಂಡೆಕಾಯಿ ಎಲ್ಲ ಹುರ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಇದೆಲ್ಲ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಟಮಟ ಹಾಕಿ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಕೊಬ್ಬರಿನೂ ಇದಕ್ಕೆ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ಒಂಚೂರು ಬಿಸಿ ಮಾಡ್ಕೊಳೋಣ.
ಇದಕ್ಕೆ ಒಂಚೂರು ಧನಿಯಾ ಪುಡಿ 1-2 ಸ್ಪೂನ್ ಹಾಕ್ಕೊಂಡು ಎಣ್ಣೆಯಲ್ಲೇ ಈ ಥರ ಫ್ರೈ ಮಾಡಿಕೊಂಡ್ರೆ ಘಮ ಘಮ ಅಂತ ತುಂಬ ಚೆನ್ನಾಗಿರೋ ಸ್ಮೆಲ್ ಬರುತ್ತೆ ಫ್ರೆಂಡ್ಸ್. ಈ ಥರ ಮಾಡಿಕೊಂಡು ಆಮೇಲೆ ಮಿಕ್ಸಿಗೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಜಾರ್ಗೆ ಹಾಕ್ಕೊಂಡಿದ್ದೀನಿ. 1 ಸ್ಪೂನ್ ಖಾರದ ಪುಡಿ ಹಾಕ್ಕೊತೀನಿ, ಸಾಕು. ಒಂಚೂರು ಅರಿಶಿನ, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಬರೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನುಣ್ಣಗೆ ರುಬ್ಕೊಂಡಿದ್ದೀನಿ. ಇವಾಗ ಸಾಂಬಾರು ಒಗ್ಗರಣೆ ಮಾಡ್ಕೊಬೇಕು. ಒಗ್ಗರಣೆಗೆ ಬಾಣಲಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಎಣ್ಣೆ ಕಾದ್ಮೇಲೆ ಈರುಳ್ಳಿ, ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಇದು ಸ್ವಲ್ಪ ಕಲರ್ ಬಂದಮೇಲೆ ಈರುಳ್ಳಿ ಎಲ್ಲ ಫ್ರೈ ಆಗಿದೆ. ಸಾಂಬಾರು ಹಾಕ್ಕೊಂಡು ರುಬ್ಬಿರೋ ಮಸಾಲ ಹಾಕ್ಕೊಂಡು ಇದು ಸ್ವಲ್ಪ ನೀರು ಹಾಕ್ಕೋಬೇಕು. ಇದಕ್ಕೆ ಒಂಚೂರು ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕ್ಕೊಂಡು ಇದು ಕುದಿ ಬರಬೇಕು ಫ್ರೆಂಡ್ಸ್. ಕುದಿ ಬಂದಮೇಲೆ ಹುರಿದಿರೋ ಬೆಂಡೆಕಾಯಿ ಮತ್ತು ಆಲೂಗಡ್ಡೆ ಹಾಕ್ಕೊಬೇಕು. ಈ ಥರ ಬೆಂಡೆಕಾಯಿ ಮಸಾಲೆ ಸಾಂಬಾರಿಗೆ ಗಟ್ಟಿನೂ ಇರಬಾರ್ದು ಮತ್ತು ಜಾಸ್ತಿ ನೀರೂ ಇರಬಾರ್ದು, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮುದ್ದೆ ಅನ್ನಕ್ಕೆ, ಚಪಾತಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಚಪಾತಿಗೇನೋ ಗೊತ್ತಿಲ್ಲ, ಆದರೆ ಮುದ್ದೆಗೆ ಮಾತ್ರ ಇದು ತುಂಬ ಸೂಪರಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಕುದೀತಾ ಇದೆ. ಕಟ್ ಮಾಡ್ಕೊಂಡಿರೋ ಆಲೂಗಡ್ಡೆ, ಆಮೇಲೆ ಬೆಂಡೆಕಾಯಿ ಇದೊಂದು 10 ನಿಮಿಷ ಬೆಂದೋಗುತ್ತೆ. ಬೆಂಡೆಕಾಯಿ ಆದರೆ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ರಲ್ಲ ಬೆಂದೋಗುತ್ತೆ. ಆಲೂಗಡ್ಡೆ ಒಟ್ಟು ತೆಗೆದ್ಬಿಟ್ಟು ಈ ಥರ ಹಾಕಿದ್ರೆ ಬೇಗನೆ ಬೆಂದೋಗುತ್ತೆ. ಹಾಕ್ಬಿಟ್ಟು ಮುಚ್ಚಿಕ್ಕೊಂಬಿಟ್ರೆ ಒಂದು 10 ನಿಮಿಷ ಬೆಂದೋಗುತ್ತೆ ಫ್ರೆಂಡ್ಸ್. ಈ ಥರ ನೀವು ಮಾಡ್ಕೊಳ್ಳಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ನೀವು ಯಾವ ಥರ ಮಾಡ್ತೀರಾ ಅಂತ. ಮಸಾಲ ಆದರೆ ಈ ಥರನೇ ಮಾಡೋದು ನಮ್ಮ ಮನೆಯಲ್ಲಿ. ಆಮೇಲೆ ಬೆಂಡೆಕಾಯಿ ಗೊಜ್ಜು ಮಾಡ್ಬೋದು, ಟಮಾಟ ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಚಪಾತಿಗೆ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಮುದ್ದೆಗೆ ಅನ್ನಕ್ಕೆಲ್ಲ ಈ ಥರ ಮಸಾಲೆ ಸಾಂಬಾರು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಯಾವ ಥರ ಮಾಡ್ತೀರಾ ಅಂತ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಸಾಂಬಾರು ಆಗಿದೆ. ನೋಡಿ, ಎಣ್ಣೆ ಸೈಡಲ್ಲಿ ಎಣ್ಣೆನೂ ಬಿಟ್ಕೊಂಡಿದೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ, ಚೆನ್ನಾಗಿ ಬೆಂದಿದೆ. ನೋಡಿ, ಜಾಸ್ತಿ ಗಟ್ಟಿನೂ ಇಲ್ಲ, ಇದು ಮುದ್ದೆ ಇದ್ದರೆ ಇವಾಗ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಆದರೆ ನಾನು ಮುದ್ದೆ ಮಾಡಿಲ್ಲ. ಓಕೆ ಫ್ರೆಂಡ್ಸ್, ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಮಾಡಿರೋ ವಿಧಾನ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಮಾಡಿರೋ ವಿಧಾನ ಇಷ್ಟ ಆಗಿದ್ದರೆ ನಮಗೆ ನೀವು ಯಾವ ಥರ ಮಾಡ್ತೀರಾ ಅಂತ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಯಾರೆಲ್ಲ ಹೊಸಬ್ರು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಲು ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ. ಸಾಂಬಾರು, ಅನ್ನ ಆಯಿತು. ಮುದ್ದೆ ಮಾಡಬೇಕಾಗಿತ್ತು ಫ್ರೆಂಡ್ಸ್, ಹಸಿಟ್ಟಿಲ್ಲ, ಅದಕ್ಕೆ ಮುದ್ದೆ ಮಾಡಿಲ್ಲ. ಸಾಂಬಾರು ತುಂಬ ಚೆನ್ನಾಗಿ ಬಂದಿದೆ. ಮಕ್ಕಳನ್ನ ಟೇಸ್ಟ್ ನೋಡಿ ಅಂತ ಕೊಟ್ಟೆ. ಸಾಂಬಾರು ಹಾಕ್ಕೊಟ್ಟಿದ್ದೆ ಫ್ರೆಂಡ್ಸ್, ಟೇಸ್ಟ್ ನೋಡಿ ಅಂತ. ಆಲೂಗಡ್ಡೆ, ಬೆಂಡೆಕಾಯಿ. ಬೆಂಡೆಕಾಯಿ ಮಕ್ಕಳಿಗೆ ತುಂಬ ಇಷ್ಟ. ಆದರೆ ಬೆಂಡೆಕಾಯಿ ಮಕ್ಕಳಿಗೆ ಒಳ್ಳೆಯದು ಮತ್ತು ತಿಂದರೆ ಬ್ರೈನು ಚೆನ್ನಾಗಿ ಕೆಲಸ ಮಾಡುತ್ತೆ. ಆಲೂಗಡ್ಡೆ, ಬೆಂಡೆಕಾಯಿ ಅಂದರೆ ತುಂಬಾ ಇಷ್ಟ ಮಕ್ಕಳಿಗೆ. ನೋಡಿ, ಹಾಕ್ಕೊಟ್ಟಿದ್ದೆ. ಹೆಂಗಿದೆ ಚಿನಿ?
ಸೂಪರ್, ಸೂಪರ್ ಆಗಿದೆ ಮಮ್ಮಿ.
ತುಂಬ ಸೂಪರಾಗಿ ಬಂದಿದೆ ಫ್ರೆಂಡ್ಸ್. ನೀವು ಈ ಥರ ಟ್ರೈ ಮಾಡಿ. ನಾನು ಸಪ್ರೇಟಾಗಿ ಸಾಂಬಾರು ವಿಡಿಯೋ ಹಾಕ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ಟೈಮು 9 ಗಂಟೆ ಆಯಿತು. ನಮ್ಮ ಯಜಮಾನ್ರು ಬರೋದು ಲೇಟ್ ಆಗುತ್ತಂತೆ. ಅದಕ್ಕೆ ನಾವು ಊಟ ಮಾಡಿ ಇನ್ನು ಮಲ್ಕೋಬೇಕು. ಟೈಮ್ ಆಗುತ್ತೆ. ಮಕ್ಕಳು ಬೇಗ ಬೆಳಗ್ಗೆ ಎದ್ದೇಳಬೇಕಲ್ಲ, ನಾವು ಬೆಳಗ್ಗೆ ಬೇಗ ಎದ್ದೇಳಬೇಕು. ಯಾಕಂದರೆ ನಮ್ಮ ಯಜಮಾನ್ರು ಅಷ್ಟೇ, ಬೆಳಗ್ಗೆ ಪಾಪ ಲೇಟಾಗೂ ಬರ್ತಾರೆ. ಬೆಳಗ್ಗೆ 5 ಗಂಟೆಗೆ ಎದ್ದೇಳ್ಬಿಡ್ತಾರೆ. ಕಾರ್ ತೊಳಿಬೇಕು, ಒರೆಸ್ಬೇಕು, ಮತ್ತು ಸ್ನಾನ ಮಾಡಬೇಕು. ನಾನು ಎದ್ದೇಳಬೇಕು. ನಮ್ಮ ಯಜಮಾನ್ರಿಗೂ ಟಿಫನ್ ಮಧ್ಯಾಹ್ನಕ್ಕೆ ಊಟ ಎಲ್ಲ ರೆಡಿ ಮಾಡಬೇಕು. ಅದಕ್ಕೆ ಇವಾಗ ನಮ್ಮ ಯಜಮಾನ್ರು ಬಂದು ಅವರೇ ಊಟ ಮಾಡಿ ಮಲಗ್ತಾರೆ. ಇವಾಗ ಮಕ್ಕಳಿಗೆ ಊಟ ಕೊಟ್ಬಿಟ್ಟು ನಾವು ತಿಂದ್ಬಿಟ್ಟು ಮಲಗ್ತೀವಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಯಾರೆಲ್ಲ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಲೈಕ್ ಮಾಡಿ ಇಷ್ಟ ಆಗಿದ್ದರೆ. ಹಾಗೆ ಹೊಸಬ್ರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ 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 ಮಾಡ್ತೀನಿ.
Bye friends.